ಸಂದೀಪ್ ಸಂಜೆ ಏಳು ಗಂಟೆಗೆ ತನ್ನ ಕೆಲಸವನ್ನು ಮುಗಿಸಿ ಆಗ ತಾನೇ ಮನೆಗೆ ಬಂದಿದ್ದ. ಕೈಕಾಲು ಮುಖ ತೊಳೆಯಲು ರೂಮಿಗೆ ಹೋಗುತ್ತಾನೆ. ರೂಮಿನಲ್ಲಿ ಸಂದೀಪ್ ಹೆಂಡತಿ ದೀಕ್ಷಾ ರೆಡಿಯಾಗಿರುತ್ತಾಳೆ. ದೀಕ್ಷಾ, ಏನಿವತ್ತು ವಿಶೇಷವಾಗಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆಯಾ? ಹೌದು ರೀ, ಅಮ್ಮ ಫೋನ್ ಮಾಡಿದರು. ಮೂರು ತಿಂಗಳಾಯಿತು ಅಮ್ಮನ ಮನೆಗೆ ಹೋಗಿ, ಅದಕ್ಕೆ ನೀವು ಬರೋದು ಒಳಗಡೆ ರೆಡಿಯಾಗೋಣ ಅಂತ ರೆಡಿಯಾಗ್ತಿದ್ದೀನಿ. ನೀವು ಕೂಡ ಬಟ್ಟೆಯನ್ನು ಚೇಂಜ್ ಮಾಡ್ಕೊಳ್ಳಿ, ಈಗಲೇ ತುಂಬ ಲೇಟಾಗಿದೆ ಎಂದು ಹೇಳ್ತಾಳೆ. ಹೌದಾ, ಇವತ್ತು ಅಮ್ಮಂಗೆ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ನೀನು ಇವತ್ತೇ ಪ್ಲ್ಯಾನ್ ಮಾಡ್ಕೊಂಡಿದೀಯಾ? ಇದೇನ್ರಿ, ನಾನು ನನ್ನ ತಾಯಿ ಮನೆಗೆ ಹೋಗಿ ಮೂರರಿಂದ ನಾಲ್ಕು ತಿಂಗಳಾಯಿತು. ನಾವೆಲ್ಲಾದರೂ ಹೊರಗಡೆ ಹೋಗಬೇಕಂದ್ರೆ ನಿಮ್ಮ ತಾಯಿ ಏನಾದರೂ ಒಂದು ನೆಪ ತೆಗಿತಾ ಇರ್ತಾರೆ. ಇದೇನು ದೀಕ್ಷಾ ಹೀಗೆ ಹೇಳ್ತಾ ಇದೀಯಾ? ನಿಮ್ಮ ತಾಯಿ ನಿನಗೆ ಫೋನ್ ಮಾಡಿರುವ ವಿಷಯ ನನಗೂ ಹೇಳಬೇಕಲ್ವಾ? ನೀವು ಸಡನ್ನಾಗಿ ಪ್ಲ್ಯಾನ್ ಮಾಡಿದರೆ ನಾನೇನು ಮಾಡೋದು? ಅಮ್ಮನಿಗೆ ದೇಹದಲ್ಲಿ ವ್ಯತ್ಯಾಸ ಆಗಿದೆಯಂತೆ, ಬಿ ಪಿ ಜಾಸ್ತಿಯಾಗಿದೆ ಮತ್ತು ತಲೆ ಸುತ್ತು ಬರ್ತಾ ಇದೆಯಂತೆ. ಇವತ್ತು ನಾನು ಡಾಕ್ಟರ್ ಹತ್ತಿರ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ, ಅಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಲೇಬೇಕು. ಹೌದು, ನಾನು ಎಲ್ಲಾದರೂ ಹೋಗಬೇಕಂದ್ರೆ ನಿಮಗೆ ಬೇರೆ ಕೆಲಸಗಳು ಬಂದು ಬಿಡುತ್ತೆ. ನಾನೇನು ದಿನ ಹೊರಗಡೆ ಕರ್ಕೊಂಡು ಹೋಗಿ ಅಂತ ನಿಮ್ಮತ್ರ ಕೇಳ್ತೀನಾ? ನನಗಿಂತ ನಿಮ್ಮ ತಾಯಿನೇ ಹೆಚ್ಚು ನಿಮಗೆ ಎಂದು ಇಬ್ಬರ ನಡುವೆ ಜಗಳ ಮಾಡುತ್ತಿದ್ದನ್ನು ಸಂದೀಪ್ ತಾಯಿ ಕೇಳಿಸಿಕೊಳ್ಳುತ್ತಾರೆ. ಮಾತಿಗೆ ಮಾತು ಬೆಳೆದು ಗಂಡ ಹೆಂಡತಿಯ ಜಗಳ ಹೆಚ್ಚಾಗುತ್ತದೆ. ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ ಸಂದೀಪ್ ತಾಯಿ ತನ್ನ ಮಗನ ರೂಮಿಗೆ ಬಂದು, ನೋಡಪ್ಪ ಸಂದೀಪ್, ಇದರಲ್ಲಿ ಜಗಳ ಆಡೋ ವಿಷಯ ಏನಿದೆ? ನೀವಿಬ್ಬರು ಇಷ್ಟು ಜೋರಾಗಿ ಜಗಳ ಮಾಡುತ್ತಿದ್ದರೆ ಅಕ್ಕಪಕ್ಕದವರು ಏನು ತಿಳ್ಕೊಳ್ಳೋದಿಲ್ಲ ಹೇಳು? ಮನೆಯ ಮಾನ ಮರ್ಯಾದೆನ ನೀವಿಬ್ಬರು ಹೊರಗಡೆ ಹಾಕ್ತಿದ್ದೀರಿ. ಆಸ್ಪತ್ರೆಗೆ ಬೇಕಾದರೆ ನಾಳೆ ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ಬೋದು. ಇವತ್ತು ನೀನು ಹೆಂಡ್ತಿನ ಕರ್ಕೊಂಡು ಹೋಗಿ ಅವರ ತಾಯಿ ಮನೆಗೆ ಬಿಟ್ಟು ಬಾ ಎಂದು ಮಗನಿಗೆ ಹೇಳ್ತಾರೆ. ಆಗ ಸಂದೀಪ್, ಅಮ್ಮ ನೀನು ಸುಮ್ಮನೆ ಇರು, ಎಂಟು ದಿನಕ್ಕೆ ಒಂದು ಸಲ ಡಾಕ್ಟರ್ ಬರೋದು, ಇವತ್ತು ಮಿಸ್ ಆದರೆ ಮತ್ತೆ ಎಂಟು ದಿನಗಳವರೆಗೆ ಕಾಯಬೇಕು. ನೀನು ಬೇರೆ ಬಿ ಪಿ ಹೆಚ್ಚಾಗಿದೆ ಅಂತ ಹೇಳ್ತಾ ಇದೀಯಾ. ದೀಕ್ಷಾ, ನೀನು ಆಟೋದಲ್ಲಿ ಹೋಗು, ಅಮ್ಮನಿಗೆ ಆಸ್ಪತ್ರೆಗೆ ತೋರಿಸಿಬಿಟ್ಟು ಕರ್ಕೊಂಡು ಬರುವುದಕ್ಕೆ ನಾನೇ ಬರ್ತೀನಿ ಎನ್ನುತ್ತಾನೆ. ಗಂಡನ ಮಾತು ಕೇಳಿ ಕೋಪದಿಂದ ಅವಳು ಪ್ಯಾಕ್ ಮಾಡಿದ್ದ ಬಟ್ಟೆಗಳನ್ನು ಎತ್ತಿಕೊಂಡು ಹೊರಗಡೆ ಹೋಗುತ್ತಾಳೆ. ಆಗ ಅಮ್ಮ ಹೇಳ್ತಾರೆ, ನೋಡಪ್ಪ, ಒಬ್ಬಳೇ ಹೋಗೋದು ಸರಿಯಲ್ಲ, ಜೊತೆಯಲ್ಲಿ ನೀನು ಹೋಗಿದ್ದಿದ್ದರೆ ಚೆನ್ನಾಗಿರುತ್ತೆ. ಅಮ್ಮ, ಮದುವೆ ಆದಾಗಿನಿಂದ ಇದೆಲ್ಲ ನನಗೆ ಅಭ್ಯಾಸ ಆಗೋಗಿದೆ. ನನಗೆ ಹೆಂಡತಿ ಎಷ್ಟು ಮುಖ್ಯನೋ ತಾಯಿ ಕೂಡ ಅಷ್ಟೇ ಮುಖ್ಯ. ನಾನೇನು ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಿದ್ನಾ? ನಿನ್ನ ಆರೋಗ್ಯ ಸರಿ ಇದ್ದರೆ ನಾನೇ ಕರ್ಕೊಂಡು ಹೋಗ್ತಿದ್ದೆ. ಈಗ ಲೇಟ್ ಆಗ್ತಿದೆ, ಬಾ ಹೋಗೋಣ ಎಂದು ಹೇಳಿ ಆಸ್ಪತ್ರೆಗೆ ತಾಯಿಯನ್ನು ಕರೆದುಕೊಂಡು ಹೋಗುತ್ತಾನೆ ಮಗ.
ತನ್ನ ಹೆಂಡತಿ ತವರು ಮನೆಗೆ ಹೋಗಿ ಎರಡು ದಿನವಾಗಿರುತ್ತದೆ. ಹೆಂಡತಿಯನ್ನು ಕರೆದುಕೊಂಡು ಬರಲು ಗಂಡ ಹೋಗುತ್ತಾನೆ. ಗಂಡನನ್ನು ನೋಡಿ ದೀಕ್ಷಾ ಸದ್ಯ ಕರ್ಕೊಂಡು ಹೋಗೋದಿಕ್ಕಾದರೂ ಬಂದ್ರಲ್ಲ ಅಂತ ಹೇಳಿ ಗಂಡ ಬಂದಿದ್ದನ್ನು ನೋಡಿ ಸಂತೋಷ ಪಡುತ್ತಾಳೆ. ಒಂದು ಕಡೆ ದೀಕ್ಷಾ ತಾಯಿ ಇದೇನು ಅಳಿಯಂದ್ರೆ, ನನ್ನ ಮಗಳು ವರ್ಷದಲ್ಲಿ ಮೂರ್ನಾಲ್ಕು ಸಲ ಮಾತ್ರ ನಮ್ಮನೆಗೆ ಬರುವುದು, ಅದರಲ್ಲೂ ಅವಳನ್ನು ಒಂಟಿಯಾಗಿ ಕಳಿಸ್ತಿದ್ದೀರಲ್ಲ, ನೀವು ಅವಳ ಜೊತೆ ಬಂದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಕೇಳುತ್ತಾರೆ. ಹೌದು ಅತ್ತೆ, ನೀವು ಹೇಳೋದೇನೋ ಸರಿನೇ, ಆದರೆ ನನಗೂ ತಾಯಿ ಇದ್ದಾರಲ್ವಾ, ಅದರಲ್ಲೂ ಅವರಿಗೆ ಎಂಟು ದಿನದಿಂದ ಹುಷಾರೇ ಇರಲಿಲ್ಲ, ಅದಕ್ಕೆ ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಅದಕ್ಕೆ ನಾನು ಬರೋದಕ್ಕಾಗಲಿಲ್ಲ ಅಂತ ಹೇಳ್ತಾನೆ. ಅವಳ ಜೊತೆಯಲ್ಲಿ ಬರೋದಿಕ್ಕೆ ಆಗಲಿಲ್ಲ ಅಂತಾನೆ ಅವಳನ್ನು ಕರ್ಕೊಂಡು ಹೋಗುವುದಕ್ಕೆ ನಾನೇ ಬಂದೆ ಎಂದು ಹೇಳ್ತಾನೆ. ಗಂಡನ ಮಾತನ್ನು ಕೇಳಿ ದೀಕ್ಷಾ ಇನ್ನು ನಾನೇನು ಹೇಳಿದ್ರೂ ಪ್ರಯೋಜನ ಇಲ್ಲ ಎಂದು ಹೇಳಿ ಸುಮ್ಮನೆ ಗಂಡನ ಜೊತೆ ಮನೆಗೆ ಹೋಗುತ್ತಾಳೆ. ತನ್ನ ಅತ್ತೆ ಹೇಳಿದ ಮಾತುಗಳಿಂದ ಅಳಿಯನಿಗೆ ಕೋಪ ಬಂದಿರುತ್ತದೆ. ಆದರೂ ಸುಮ್ಮನೆ ಹೆಂಡತಿಯನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ದಾರಿಯಲ್ಲಿ ಬರುತ್ತಾ ದೀಕ್ಷಾ ನನಗೆ ಏನಾದರೂ ಸ್ವೀಟ್ ತಿನ್ನಬೇಕು ಎಂಬ ಆಸೆ ಆಗುತ್ತಿದೆ ಎಂದು ಗಂಡನಿಗೆ ಹೇಳ್ತಾಳೆ. ಸರಿ, ನಿನಗೆ ಇಷ್ಟವಾಗಿರೋ ಬರ್ಫಿಯನ್ನು ತಿನ್ನು ಬಾ ಎಂದು ಹೇಳುತ್ತಾನೆ. ಮೊದಲೇ ಕೋಪದಲ್ಲಿದ್ದ ಗಂಡ ಈ ಚಿಕ್ಕ ವಸ್ತುವಿಗಾಗಿ ಜಗಳವಾಡುವುದು ಸರಿಯಲ್ಲ ಎಂದು ಹೇಳಿ ಇಬ್ಬರು ಹೋಗುವ ದಾರಿಯಲ್ಲಿ ಬರ್ಫಿಯನ್ನು ತಿನ್ನುತ್ತಾರೆ. ಜೊತೆಗೆ ತಾಯಿಗೂ ಕೂಡ ಬರ್ಫಿಯನ್ನು ಪ್ಯಾಕ್ ಮಾಡಿಸಿಕೊಳ್ಳುತ್ತಾನೆ. ತಾಯಿಗೆ ಬರ್ಫಿಯನ್ನು ತೆಗೆದುಕೊಂಡಿದ್ದನ್ನು ನೋಡಿ ದೀಕ್ಷಾಗೆ ಕೋಪ ಬರುತ್ತದೆ. ಇದೇನ್ರಿ ಇದು, ಪ್ರತಿಯೊಂದು ವಿಷಯದಲ್ಲಿ ತಾಯಿ ಅನ್ನೋದು ರೂಢಿಯಾಗಿ ಹೋಗಿದ್ದೆ ನಿಮಗೆ. ಈ ಚಿಕ್ಕ ವಸ್ತುನು ತಾಯಿಗೆ ತಗೊಂಡು ಹೋಗಿ ಕೊಡಬೇಕಾ? ನೀವು ನನ್ನ ಜೊತೆಲಿ ಇದ್ದಾಗ ನಿಮ್ಮ ತಾಯಿನ ಯಾಕೆ ನೆನಪಿಸಿಕೊಳ್ಳುತ್ತೀರಾ? ನನ್ನ ಜೊತೆ ಸಂತೋಷವಾಗಿ ಇರುವುದು ನಿಮಗೆ ಇಷ್ಟ ಇಲ್ಲ ಅನಿಸುತ್ತೆ, ಅದಕ್ಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ. ಏನು ಹೇಳ್ತಾ ಇದೀಯಾ ದೀಕ್ಷಾ, ಮನೇಲಿ ಅಮ್ಮ ಒಬ್ಬರೇ ಇರೋದು, ಅವರಿಗೂ ತಗೊಂಡು ಹೋಗುವುದರಲ್ಲಿ ತಪ್ಪೇನಿದೆ? ಇಷ್ಟು ಚಿಕ್ಕ ವಿಷಯಕ್ಕೆ ಈ ರೀತಿ ಮಾತಾಡ್ತಿದೀಯಾ? ನಿನಗೆ ಇನ್ನೂ ಏನಾದರೂ ತಿನ್ನಬೇಕು ಅನಿಸಿದ್ರೆ ತಿನ್ನು ಎನ್ನುತ್ತಾನೆ. ಆದರೆ ದೀಕ್ಷಾಗೆ ನನ್ನ ಗಂಡ ನನಗೆ ಹೆಚ್ಚು ಸಮಯ ಕೊಡುವುದಿಲ್ಲ ಎನಿಸಿರುತ್ತದೆ. ನನಗಿಂತ ಹೆಚ್ಚಾಗಿ ತನ್ನ ತಾಯಿಯನ್ನೇ ಹೆಚ್ಚು ಇಷ್ಟಪಡುವುದು ಎಂದೆನಿಸುತ್ತದೆ. ಹಾಗಾಗಿ ತನ್ನ ಗಂಡ ಈ ರೀತಿಯೆಲ್ಲ ಮಾಡುವುದು ಅವಳಿಗೆ ಇಷ್ಟ ಆಗುತ್ತಿರಲಿಲ್ಲ. ಗಂಡನ ಈ ರೀತಿಯ ವರ್ತನೆ ಅವಳಿಗೆ ಕೋಪವನ್ನು ತರಿಸುತ್ತದೆ. ಆದರೆ ಆ ಕೋಪವನ್ನು ಸಹಿಸಿಕೊಂಡು ಕಣ್ಣಲ್ಲಿ ನೀರು ಸುರಿಸುತ್ತಾ ಕಾರಿನಲ್ಲಿ ಹೋಗಿ ಕುಳಿತು ಬಿಡುತ್ತಾಳೆ. ಇಬ್ಬರ ಮಧ್ಯೆ ಮನಸ್ತಾಪ ಹೆಚ್ಚಾಗುತ್ತದೆ. ಗಂಡ ಕೂಡ ಏನು ಮಾತನಾಡದೆ ಸುಮ್ಮನಾಗುತ್ತಾನೆ.
ದೀಕ್ಷಾ ಕಣ್ಣೀರು ಹಾಕುತ್ತಲೇ ಮನೆಗೆ ಬರುತ್ತಾಳೆ. ದೀಕ್ಷಾ ಬಂದಿದ್ದನ್ನು ಅತ್ತೆ ನೋಡಿ ಇನ್ನು ಏನು ಮಾತನಾಡುವುದು ಸರಿಯಲ್ಲ, ಮತ್ತೆ ಇಬ್ಬರ ಮಧ್ಯೆ ಜಗಳವಾಗುತ್ತದೆ ಎಂದು ಹೇಳಿ ಸುಮ್ಮನಾಗಿ ಬಿಡುತ್ತಾರೆ. ದಿನೇ ದಿನೇ ಗಂಡ ಹೆಂಡತಿಯ ಮಧ್ಯೆ ಜಗಳಗಳು ಹೆಚ್ಚಾಗುತ್ತಾ ಬರುತ್ತದೆ. ಒಂದು ದಿನ ರಾತ್ರಿ ಸಂದೀಪ್ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಬೇರೆ ದಿನ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡುತ್ತಿದ್ದ ತನ್ನ ತಾಯಿಯ ಬಳಿ ಬರುತ್ತಾನೆ. ಇಷ್ಟು ಬೇಗ ಯಾಕಪ್ಪ ಎದ್ದಿದೀಯಾ ಎಂದು ಅಮ್ಮ ಕೇಳ್ತಾರೆ. ಹೌದು ಅಮ್ಮ, ಯಾಕೋ ರಾತ್ರಿಯೆಲ್ಲ ನಿದ್ದೆನೇ ಬರಲಿಲ್ಲ, ಅದಕ್ಕೆ ನಾನು ಕೂಡ ಪೂಜೆಗೆ ಬಂದೆ. ಅಮ್ಮ, ನಿನ್ನತ್ರ ನಾನು ಒಂದು ವಿಷಯನ ಮಾತನಾಡಬೇಕು ಎಂದು ಹೇಳ್ತಾನೆ. ಅಮ್ಮ, ಯಾಕೋ ನನ್ನ ಹಾಗೂ ದೀಕ್ಷಾಳ ಮಧ್ಯೆ ಮನಸ್ತಾಪ ಹೆಚ್ಚಾಗುತ್ತಿದೆ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಸರಿ ಮಾಡೋಕ್ಕೆ ಆಗ್ತಿಲ್ಲ. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನೀನು ಸ್ವಲ್ಪ ದಿನದ ಮಟ್ಟಿಗೆ ನಿನ್ನ ಮಗಳ ಮನೆಗೆ ಹೋಗು. ಯಾಕಪ್ಪ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಏನು ಮಾಡಬೇಕು ಅಂದ್ಕೊಂಡಿದೀಯಾ? ನೀನು ದೀಕ್ಷಾ ಮದುವೆಯಾಗಿ ಎಷ್ಟು ವರ್ಷ ಆಗೋಗಿದೆ ಅಂತ ಹೇಳಿ ಈ ರೀತಿಯೆಲ್ಲ ಮಾತಾಡ್ತಾ ಇದೀಯಾ? ಅವಳಿಗಿನ್ನೂ ಚಿಕ್ಕವಳು, ಹೋಗ್ತಾ ಹೋಗ್ತಾ ಎಲ್ಲ ಅರ್ಥ ಆಗುತ್ತೆ ಬಿಡು ಎಂದು ಅಮ್ಮ ಹೇಳ್ತಾರೆ. ಅಮ್ಮ, ಅವಳು ಅರ್ಥ ಮಾಡಿಕೊಳ್ಳುವ ಪರಿಸ್ಥಿತಿಯಲ್ಲಿ ಇಲ್ಲ, ಅದಕ್ಕೆ ನನಗೆ ಸ್ವಲ್ಪ ಟೈಮ್ ಕೊಡು. ಅವಳೇನು ದೊಡ್ಡ ತಪ್ಪು ಮಾಡುತ್ತಿದ್ದಾಳೆ ಅಂತ ನಾನೇನು ಹೇಳ್ತಾ ಇಲ್ಲ. ಅತ್ತೆ ಮನೆಯಲ್ಲಿ ಕೆಲವೊಂದು ಸಂಬಂಧಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ನಾನು ಅರ್ಥ ಮಾಡಿಸಬೇಕು. ಸರಿನಪ್ಪ, ನಿನ್ನಿಷ್ಟ, ಏನೋ ಮಾಡು. ತನ್ನ ತಾಯಿ ಮಗಳ ಮನೆಗೆ ಹೋದ ಮರುದಿನ ಹೆಂಡತಿಯನ್ನು, ದೀಕ್ಷಾ, ಇವತ್ತು ಮನೆಯಲ್ಲಿ ಅಮ್ಮ ಇಲ್ಲ, ನನಗೋಸ್ಕರ ನೀನೇ ಬ್ರೇಕ್ಫಾಸ್ಟ್ ಮಾಡಬೇಕು, ಬೇಗ ಎದ್ದೇಳು ಎನ್ನುತ್ತಾನೆ. ದಿನ ಬೆಳಗ್ಗೆ ತನ್ನ ತಾಯಿ ಎಲ್ಲರಿಗೂ ಬ್ರೇಕ್ಫಾಸ್ಟನ್ನು ಮಾಡುತ್ತಿದ್ದರು. ಅತ್ತೆ ಇಲ್ಲದ ಕಾರಣ ದೀಕ್ಷಾ ಎದ್ದು ಸಂತೋಷದಿಂದ ಬ್ರೇಕ್ಫಾಸ್ಟನ್ನು ಮಾಡುತ್ತಾಳೆ. ಇಬ್ಬರು ಜೊತೆಯಲ್ಲಿ ಕೂತು ಬ್ರೇಕ್ಫಾಸ್ಟನ್ನು ತಿನ್ನುತ್ತಾರೆ. ದೀಕ್ಷಾ, ಸಂಜೆ ನಾನು ಬೇಗ ಬರ್ತೀನಿ, ಇಬ್ಬರು ಹೊರಗಡೆ ಹೋಗೋಣ, ರೆಡಿಯಾಗಿರು ಎಂದು ಹೇಳಿ ಗಂಡ ಕೆಲಸಕ್ಕೆ ಹೋಗುತ್ತಾರೆ. ಕೇವಲ ಮದುವೆಯಾಗಿ ಹತ್ತು ತಿಂಗಳು ಆಗಿತ್ತು. ಮನೆಯಲ್ಲಿ ಅತ್ತೆ ಇಲ್ಲದ ಸಂತೋಷ ಒಂದು ಕಡೆಯಾದರೆ, ಗಂಡನ ಈ ಪರಿವರ್ತನೆಯನ್ನು ನೋಡಿ ಹೇಳಿಕೊಳ್ಳಲು ಆಗದಷ್ಟು ಸಂತೋಷ ಅವಳಿಗೆ ಆಗುತ್ತೆ. ಮನೆಯ ಎಲ್ಲ ಕೆಲಸವನ್ನು ಬೇಗ ಬೇಗ ಮುಗಿಸಿ ರೆಡಿಯಾಗಿ ಗಂಡನಿಗಾಗಿ ಕಾಯುತ್ತಿರುತ್ತಾಳೆ. ಹೇಗೋ ಈಗಲಾದರೂ ನನ್ನ ಗಂಡನ ಜೊತೆ ನಾನು ಸಂತೋಷವಾಗಿ ಇರಬಹುದು ಎಂದುಕೊಂಡು ಗಂಡನಿಗಾಗಿ ಕಾಯುತ್ತಿರುತ್ತಾಳೆ. ಅಷ್ಟರಲ್ಲಿ ಗಂಡ ಕೂಡ ಕೆಲಸದಿಂದ ಮನೆಗೆ ಬರುತ್ತಾನೆ. ಗಂಡ ಕೂಡ ಕೈಕಾಲು ಮುಖವನ್ನು ತೊಳೆದು ಬಟ್ಟೆಯನ್ನು ಚೇಂಜ್ ಮಾಡಿಕೊಂಡು ಇಬ್ಬರು ಡಿನ್ನರ್ ಮಾಡಲು ಹೊರಗಡೆ ಹೋಗುತ್ತಾರೆ. ಅಂದು ದೀಕ್ಷಾ ಕೂಡ ಸಂತೋಷವಾಗಿರುತ್ತಾಳೆ. ಇಬ್ಬರು ಒಂದು ಒಳ್ಳೆಯ ರೆಸ್ಟೋರೆಂಟ್ಗೆ ಹೋಗುತ್ತಾರೆ.
ಸಂತೋಷದಿಂದ ಊಟವನ್ನು ಮಾಡುತ್ತಾರೆ. ದೀಕ್ಷಾ ಊಟ ಮಾಡಿದ ನಂತರ ಹ್ಯಾಂಡ್ ವಾಶ್ ಮಾಡಲು ಹೋಗುತ್ತಾಳೆ. ಅವಳ ಫೋನಿಗೆ ದೀಕ್ಷಾ ತಾಯಿ ಫೋನ್ ಮಾಡುತ್ತಾರೆ. ನಂತರ ದೀಕ್ಷಾ ಗಂಡ ಅಲ್ಲಿ ಕುಂತಿರುತ್ತಾನೆ. ಫೋನ್ ಬಂದಿದ್ದನ್ನು ನೋಡಿ ಫೋನನ್ನು ಕಟ್ ಮಾಡುತ್ತಾನೆ. ಹೀಗೆ ಎರಡು ಮೂರು ಬಾರಿ ಫೋನ್ ಬರುತ್ತದೆ. ದೀಕ್ಷಾ ಗಂಡ ಫೋನನ್ನು ಸ್ವಿಚ್ ಆಫ್ ಮಾಡಿಬಿಡುತ್ತಾನೆ. ಮಗಳ ಫೋನ್ ಸ್ವಿಚ್ ಆಫ್ ಆಗಿರುವುದರಿಂದ ದೀಕ್ಷಾ ತಾಯಿಗೆ ಗಾಬರಿಯಾಗಿ ಅಳಿಯನಿಗೆ ಫೋನ್ ಮಾಡುತ್ತಾರೆ. ಇತ್ತ ದೀಕ್ಷಾ ಗಂಡ ಏನಾದರೂ ಇಂಪಾರ್ಟೆಂಟ್ ವಿಷಯ ಇರಬಹುದು ಎಂದು ಅತ್ತೆಯ ಫೋನನ್ನು ರಿಸೀವ್ ಮಾಡುತ್ತಾನೆ. ಅತ್ತೆ, ದೀಕ್ಷಾ ನಾನು ಹೊರಗಡೆ ಬಂದಿದ್ದೀವಿ. ದೀಕ್ಷಾ ಹ್ಯಾಂಡ್ ವಾಶ್ ಮಾಡುವುದಕ್ಕೆ ಹೋಗಿದ್ದಾಳೆ. ಅವಳು ಬಂದ ಮೇಲೆ ನಾನು ಫೋನ್ ಮಾಡ್ತೀನಿ ಎನ್ನುತ್ತಾನೆ. ಅಳಿಯನ ಮಾತನ್ನು ಕೇಳಿ ಅತ್ತೆ ಕೂಡ ಆಯಿತು ಅಳಿಯಂದ್ರೆ ಹಾಗೆ ಮಾಡಿ, ದೀಕ್ಷಾ ಫೋನ್ ಸ್ವಿಚ್ ಆಫ್ ಬರ್ತಿದೆ, ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದೆ ಎಂದು ಹೇಳಿ ಫೋನನ್ನು ಕಟ್ ಮಾಡುತ್ತಾರೆ. ಇಬ್ಬರು ಊಟ ಮುಗಿಯಿತು. ಮನೆಗೆ ಹೋಗುವ ದಾರಿಯಲ್ಲಿ ದೀಕ್ಷಾ ತನ್ನ ಫೋನನ್ನು ಎತ್ತಿ ಚೆಕ್ ಮಾಡುತ್ತಾಳೆ. ಅರೆ, ಇದೇನು ಅಮ್ಮ ಎರಡು ಮೂರು ಸಲ ಫೋನ್ ಮಾಡಿದ್ದಾರೆ, ಅದು ನಾನು ಹೇಳೋದೇ ಮರೆತು ಬಿಟ್ಟೆ. ಫೋನ್ ಮಾಡಿದ್ರು, ನೀನು ಹ್ಯಾಂಡ್ ವಾಶ್ ಮಾಡುವುದಕ್ಕೆ ಹೋಗಿದ್ದೆ, ಅದಕ್ಕೆ ನಾನು ಹ್ಯಾಂಡ್ ವಾಶ್ ಮಾಡುವುದಕ್ಕೆ ಹೋಗಿದ್ದಾಳೆ, ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದೆ. ಸರಿ, ನಾನು ಆದರೂ ಒಂದ್ಸಲ ಅಮ್ಮನಿಗೆ ಫೋನ್ ಮಾಡಿ ಮಾತಾಡಿಸ್ತೀನಿ. ದೀಕ್ಷಾ, ಈಗ ನೀನು ನನ್ನ ಜೊತೆ ಇದೀಯಾ, ಮಧ್ಯದಲ್ಲಿ ನಿಮ್ಮ ತಾಯಿ ಯಾಕೆ? ಅದು ಹಾಗಲ್ಲ ರೀ, ಅಮ್ಮ ಎರಡು ಮೂರು ಸಲ ಫೋನ್ ಮಾಡಿದಾರಲ್ಲ, ಅದಕ್ಕೆ ಫೋನ್ ಮಾಡಿ ಮಾತಾಡಿಸ್ತೀನಿ. ಇದೇನು ದೀಕ್ಷಾ, ನಿನಗೋಸ್ಕರ ನಾನು ಕೆಲಸ ಬಿಟ್ಟು ಬಂದಿದ್ದೇನೆ, ನನಗಿಂತ ಅಷ್ಟೊಂದು ಇಂಪಾರ್ಟೆಂಟ್ ನಿಮ್ಮ ತಾಯಿ ನಿನಗೆ? ಅದು ಹಾಗಲ್ಲ ರೀ, ಬಿಡಿ, ನಾಳೆ ಫೋನ್ ಮಾಡಿ ಮಾತನಾಡಿಸಿಕೊಳ್ಳುತ್ತೇನೆ ಎಂದು ಹೇಳಿ ಇಬ್ಬರು ಮನೆಗೆ ಬರುತ್ತಾರೆ. ಎರಡು ಮೂರು ದಿನ ಹೀಗೆ ತನ್ನ ತಾಯಿಯ ಫೋನ್ ಬಂದರೆ ಏನಾದರೂ ಒಂದು ನೆಪವನ್ನು ಹೇಳಿ ದೀಕ್ಷಾ ಗಂಡ ತಾಯಿಯ ಜೊತೆ ಮಾತನಾಡಲು ಬಿಡುತ್ತಿರಲಿಲ್ಲ. ಅಂದು ದೀಕ್ಷಾ, ರೀ ಯಾಕೋ ನನಗೆ ಅಪ್ಪ ಅಮ್ಮನ ನೆನಪು ತುಂಬ ಬರ್ತಿದೆ, ಸಂಜೆ ಹೋಗಿ ಮಾತನಾಡಿಕೊಂಡು ಬರೋಣ. ಇದೇನು ದೀಕ್ಷಾ, ಇವತ್ತು ನಾನು ಮೂವಿಗೆ ಹೋಗೋ ಪ್ಲ್ಯಾನ್ ಮಾಡಿದ್ದೀನಿ, ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಆಗುತ್ತಾ? ನಿಮ್ಮ ತಾಯಿ ಮನೆಗೆ ಇನ್ನೊಂದಿನ ಬೇಕಾದರೆ ಹೋಗಬಹುದು, ನೀನು ಹೋಗಿ ಬೇಗನೆ ರೆಡಿಯಾಗು ಎನ್ನುತ್ತಾನೆ ಗಂಡ. ಗಂಡನ ಪ್ರೀತಿಯ ಮುಂದೆ ದೀಕ್ಷಾ ಸೋತು ಹೋಗಿರುತ್ತಾಳೆ. ದೀಕ್ಷಾ ಫೋನ್ ಎತ್ತದೇ ಇರುವ ಕಾರಣ ದೀಕ್ಷಾನನ್ನು ನೋಡಲು ಮನೆಗೆ ಬರುತ್ತಾರೆ. ದೀಕ್ಷಾ ತಂದೆ ತಾಯಿಯನ್ನು ನೋಡಿ ಸಂತೋಷದಿಂದ, ಅಮ್ಮ ಇದೇನು ಒಂದು ಫೋನ್ ಕೂಡ ಮಾಡದೇನೆ ಸಡನ್ನಾಗಿ ಬಂದ್ಬಿಟ್ಟಿದೀಯಾ? ಹೌದು ಕಣಮ್ಮ, ಎರಡು ಮೂರು ಸಲ ಫೋನ್ ಮಾಡಿದರೂ ನೀನು ಫೋನ್ ಎತ್ತಲಿಲ್ಲ, ಅದಕ್ಕೆ ನಿನ್ನನ್ನು ನೋಡಿಕೊಂಡು ಹೋಗೋಣ ಅಂತ ಬಂದ್ವಿ ಎನ್ನುತ್ತಾರೆ.
ಅಮ್ಮ ಅಪ್ಪ ಕೂತ್ಕೊಳ್ಳಿ, ನಾನು ನಿನಗೋಸ್ಕರ ಕಾಫಿ ಮಾಡಿಕೊಂಡು ಬರ್ತೀನಿ ಎಂದು ಹೇಳಿ ರೂಮಿಗೆ ಹೋಗಿ ತಂದೆ ತಾಯಿ ಬಂದಿರುವ ವಿಷಯವನ್ನು ಗಂಡನಿಗೆ ಹೇಳುತ್ತಾಳೆ. ಇತ್ತ ದೀಕ್ಷಾ ಗಂಡ ಹತ್ತು ನಿಮಿಷ ಬಿಟ್ಟು ಹಾಲಿಗೆ ಬರುತ್ತಾನೆ. ನಮಸ್ಕಾರವನ್ನು ಮಾಡಿ ಅಲ್ಲಿಯೇ ಪೇಪರ್ ಓದಿಕೊಂಡು ಕುಳಿತು ಬಿಡುತ್ತಾನೆ. ಅತ್ತೆ ಮಾವ ಮಾತನಾಡಿಸಿದರೆ ಮಾತ್ರ ಮಾತನಾಡುತ್ತಿದ್ದ. ಹೆಂಡತಿ ಕಾಫಿ ಮಾಡಿಕೊಂಡು ಬರುತ್ತಾಳೆ. ಇದೇನ್ರಿ, ಅಪ್ಪ ಅಮ್ಮ ಅಷ್ಟು ದೂರದಿಂದ ಬಂದಿದ್ದಾರೆ, ಅವರನ್ನು ಮಾತನಾಡಿಸೋದು ಬಿಟ್ಟು ಪೇಪರ್ ಓದ್ಕೊಂಡು ಕೂತಿದ್ದೀರಾ ಎಂದು ಕೇಳ್ತಾಳೆ. ಅಪ್ಪನಿಗೆ ಬೇರೆ ಹುಷಾರ್ ಇರುವುದಿಲ್ಲ, ಅದರಲ್ಲೂ ನನ್ನನ್ನು ನೋಡೋದಕ್ಕೆ ಅಷ್ಟು ದೂರದಿಂದ ಕಷ್ಟಪಟ್ಟು ಬಂದಿದ್ದಾರೆ. ಪ್ರೀತಿಯಿಂದ ಒಂದೆರಡು ಮಾತನಾಡಿದರೆ ಏನಾಗುತ್ತೆ, ಅವರಿಗೂ ಕೂಡ ಸಂತೋಷವಾಗುತ್ತೆ. ನೋಡು ದೀಕ್ಷಾ, ಮನೆಯಲ್ಲಿ ನಾನಿರುವವರೆಗೂ ನೀನು ನನಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು. ಅದೇನ್ರಿ, ತಂದೆ ತಾಯಿ ಅವರ ಮುಂದೆ ನಾನು ನಿಮಗೆ ಹೇಗೆ ಪ್ರಾಮುಖ್ಯತೆ ಕೊಡುವುದಕ್ಕಾಗುತ್ತದೆ? ಯಾಕಾಗೋದಿಲ್ಲ? ಮದುವೆಗೆ ಮುಂಚೆ ನೀನು ನನ್ನ ತಂದೆ ತಾಯಿ ಜೊತೆ ತಾನೇ ಇದ್ದೆ. ಮದುವೆ ಆದಮೇಲೆ ಏನು ನಿನ್ನ ತಂದೆ ತಾಯಿನೇ ಮುಖ್ಯ ಅಂತ ಹೇಳಿದರೆ ಹೇಗೆ? ಏನು ನಿಮ್ಮ ಮಾತಿನ ಅರ್ಥ? ಮದುವೆ ಆದ ತಕ್ಷಣ ತಂದೆ ತಾಯಿನ ಮರೆತು ಬಿಡಬೇಕಾ? ಹೌದು, ಇದನ್ನೆಲ್ಲ ನೀನೇ ತಾನೇ ನನಗೆ ಹೇಳಿಕೊಟ್ಟೆ. ಯಾಕೆ ನಿನಗೊಂದು ನ್ಯಾಯ ನನಗೊಂದು ನ್ಯಾಯನಾ? ನಾನು ನನ್ನ ತಾಯಿ ಜೊತೆ ಚೆನ್ನಾಗಿದ್ದರೆ ನಿನಗೆ ನೋಡೋದಿಕ್ಕಾಗಲ್ಲ. ಈಗ ನೀನು ನಿನ್ನ ತಾಯಿ ತಂದೆ ಜೊತೆ ಚೆನ್ನಾಗಿರೋದಕ್ಕೆ ನಾನು ಬಿಡಬೇಕಾ ಎಂದು ಹೇಳ್ತಾನೆ. ಮಕ್ಕಳ ಮದುವೆಯಾದ ಮೇಲೆ ಸಂಬಂಧಗಳು ಬದಲಾಗುವುದಿಲ್ಲ, ನಮ್ಮ ಯೋಚನೆಗಳು ಬದಲಾಗುತ್ತೆ. ಅಷ್ಟಕ್ಕೂ ನನ್ನ ತಾಯಿ ನಿನಗೇನು ಅತ್ತೆ ರೀತಿಯ ಕಾಟ ಕೊಡುತ್ತಿದ್ದಾರಾ? ಮನೆಯಲ್ಲಿ ನಿನ್ನ ಜೊತೆ ಅವರು ಕೂಡ ಮನೆ ಕೆಲಸ ಮಾಡುತ್ತಿದ್ದಾರೆ. ಅವರಿಂದ ನಿನಗೆ ಏನಾದರೂ ಕಷ್ಟ ಆದರೆ ನನಗೆ ಹೇಳು. ಅವರು ಏನೂ ಕಷ್ಟ ಕೊಡ್ತಿಲ್ವಲ್ಲ, ಅವರ ಕೈಲಾದಷ್ಟು ಕೆಲಸ ಮಾಡಿಕೊಂಡು ಅವರ ಪಾಡಿಗೆ ಅವರು ಇರುತ್ತಾರೆ. ಇನ್ನೇನು ಬೇಕು ಹೇಳು ನಿನಗೆ? ನೋಡು ದೀಕ್ಷಾ, ಮದುವೆಯಾದ ಮೇಲೆ ಯಾವ ಸಂಬಂಧಗಳು ಮುರಿಯುವುದಿಲ್ಲ. ನಾವು ನೋಡೋ ದೃಷ್ಟಿಕೋನ ಸರಿಯಾಗಿದ್ದರೆ ನಮ್ಮ ಜೊತೆಗಿರೋ ಸಂಬಂಧಗಳು ಸರಿಯಾಗೇ ಇರುತ್ತದೆ. ಮೊದಲು ಅದನ್ನು ಅರ್ಥ ಮಾಡಿಕೋ. ನನಗೆ ನಿನ್ನ ತಂದೆ ತಾಯಿ ಬೇರೆಯಲ್ಲ, ನನ್ನ ತಂದೆ ತಾಯಿ ಬೇರೆಯಲ್ಲ. ಈ ವಿಷಯ ನಿನಗೆ ಅರ್ಥ ಆದರೆ ನಮ್ಮ ಸಂಬಂಧದಲ್ಲಿ ಯಾವತ್ತೂ ಬಿರುಕು ಮೂಡುವುದಿಲ್ಲ. ನಿನ್ನ ತಂದೆಗೆ ಹುಷಾರಿಲ್ಲ ಅಂತ ಹೇಳಿ ನಿನಗೆ ಎಷ್ಟು ನೋವಾಗುತ್ತೆ ನೋಡು. ಹಾಗೆ ತಾನೇ ನನ್ನ ತಾಯಿ ಕೂಡ. ನೀನು ಮೂರ್ನಾಲ್ಕು ದಿನ ಫೋನ್ನಲ್ಲಿ ಮಾತಾಡದೆ ಇರೋದಕ್ಕೆ ನಿನ್ನನ್ನು ನೋಡೋದಕ್ಕೆ ತಂದೆ ತಾಯಿ ಬಂದಿದ್ದಾರೆ. ಅಲ್ಲಿಗೆ ನೀನೇ ಅರ್ಥ ಮಾಡ್ಕೋ ತಂದೆ ತಾಯಿ ಪ್ರೀತಿ ಹೇಗಿರುತ್ತೆ ಅಂತ ಹೇಳಿ. ನನ್ನ ತಾಯಿ ಕೂಡ ಹಾಗೆ ಅಲ್ವಾ? ಹಾಗೂ ಏನಾದರೂ ಮನೆಯಲ್ಲಿ ಚಿಕ್ಕ ಪುಟ್ಟ ತಪ್ಪುಗಳಾದರೆ ಅದನ್ನು ನಾವೇ ಸಹಿಸಿಕೊಂಡು ಹೋಗಬೇಕು, ಅದನ್ನೇ ದೊಡ್ಡದು ಮಾಡಬಾರದು. ಹಾಗಿದ್ದಾಗ ಮಾತ್ರ ಸಂಬಂಧಗಳು ಗಟ್ಟಿಯಾಗಿ ಇರುತ್ತದೆ. ಇದನ್ನು ನಿನಗೆ ಅರ್ಥ ಮಾಡಿಸುವುದಕ್ಕೆ ನಾನು ಹೀಗೆ ಮಾಡಿದ್ದು. ನೀನು ಇನ್ನೂ ಅರ್ಥ ಮಾಡ್ಕೋತೀಯ ಅಂತ ಅಂದ್ಕೊಂಡಿದ್ದೀನಿ.
ಈಗ ಹೋಗಿ ಹಬ್ಬದ ಅಡುಗೆ ಮಾಡು, ನಾನು ಹೋಗಿ ಅಮ್ಮನ್ನ ಕರ್ಕೊಂಡು ಬರ್ತೀನಿ, ಎಲ್ಲರೂ ಸೇರಿ ಊಟ ಮಾಡೋಣ ಎಂದು ಹೇಳುತ್ತಾನೆ. ಗಂಡನ ಮಾತನ್ನು ಕೇಳಿ ದೀಕ್ಷಾಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು.